ಅಲ್ಲ, ನಾ ಏನು ಕೇಳಬಾರ್ದು ಕೇಳತ್ತೀನಿ, ಎಲ್ಲಾರು ಕೇಳಿದ್ರೆ ಕಪ್ಪ ಗಿಡ್ಡಿಗೆ ಹೊಡೆದು ಕಳ್ಸತ್ತಾರ ನಾನು. ಅಂಥದ್ದು ಏನು ಕೇಳಿನಿ? ನಾವಾಗ ಹುಟ್ಟಿನೋ ಅಪ್ಪ ಅವ್ನು ಕೇಳೋದು ತಪ್ಪ. ಇಲ್ಲ ನಮ್ಮ ಗಿಡ ಬರತ್ತಂಗಪ್ಪ, ಇವ್ನು ಕೇಳಿ ಡೌನ್ ಕ್ಲಿಯರ್ ಮಾಡ್ಕೊಂಡು ಏನು
ಬಸ್ ಯಾಕ ಫ್ರೀ ಮಾಡ್ತೋ ಯಪ್ಪ ಸರ್ಕಾರ, ಬಸ್ ಯಾಕೋ ಫ್ರೀ ಮಾಡ್ತೋ ಯಪ್ಪ ಸರ್ಕಾರ. ಇವ ಬಂದಿವ್ ನನ್ನ ನೀವು ಬರಂಗಿಲ್ಲ.
ಯಾಕೆ ಹೋಗಿದ್ದ ಈ ಕಡೆ ಬಂದ್ಯಾ?
ಹ್ಞೂ, ನಮ್ಮ ಹೊಲ್ದಾಗ ಯಾರೋ ಏಳ್ನೂರು ಕುಡ್ದು ಹೊಂಟಿದಾರೋ ಮರೇನ.
ಯಾರು ಮರ?
ಯಾರು ಎಂಬಲ್ಲ ಮರೇನ, ಬರ್ತಾರೋ ಮಧ್ಯಾಹ್ನ ದಿನ ದಿನ ಕುಡ್ದೋತಾರು.
ಹಾಂ, ಮತ್ತು ನೀ ಕಾಯ್ಬೇಕಲ್ಲ.
ಹ್ಞೂ. ಏಪ್ಪ
ಏ ಅಪ್ಪ ಅಂದ್ರೆ ಅಲ್ಲಿ ಗಿಡ್ಡ ತಲಿಬ್ಯಾನ್ ಹಿಡಿದೈತ್ಲಿ, ಒಂದು ಡೌಂಟ್ ಕ್ಲಿಯರ್ ಆಗೋತ್ ನಂದು ಏನು ಮಾಡ್ರು?
ಏಪ್ಪ ಆತನ ಬರ್ ನಂದ ಹರದ ಹನ್ನೆರಡು ಪ್ಯಾಂಟ್ ಓ ಮರೇನ.
ಏನ ಎಲ್ಲಿ ಹೊಸ ಐತಲ್ಲಿ ಪ್ಯಾಂಟ್ನಿಂದ?
ಏಪ್ಪ ನಮ್ಮ ಅತ್ತಿ ತಂದು ಕೊಟ್ಟೆ ಆತನ ಹೊಸದ ಈಗದ.
ಹೌದಾ, ಈಗ ಹೊಸದನಾ?
ಹ್ಞೂ,
ಮತ್ತೆ ಎಲ್ಲಿ ತರದಿಂದ?
ಅಲ್ಲಿ ಮನ್ಯಾಗಿದಾವ ದಿಗ ಹರಿದು ಬಿದ್ದಾವ.
ಮತ್ತು ಮನ್ಯಾಗಿದ್ರೆ ಈಗ ಈಗಿಂದ ಆತನ ತೋನ ಮನ್ಯಾಗ.
ಏಪ್ಪ ಈಗ ನಮ್ಮ ನಮ್ಮ ಅತ್ತಿ ಹೊಸ ತಂದಳ ನೋಡ್ರಿ.
ಹ್ಞೂ, ಅದು ಹೋಗ್ಲಿ ಬಿಡಪ್ಪ, ತಲೆ ಬ್ಯಾನ್ ಹಿಡ್ದೈತಿ.
ಹ್ಞೂ.
ನೀ ಯಾರಿಗೆ ಹುಟ್ಟಿಲೆ?
ಯಾಕೋ ಮಗನ ಬೋಸರಿಕೆ ತಗೊಂತೇನ ಚಪ್ಪಲ?
ಏನ ಏ ಮಗ, ಕಾಲ ಚಪ್ಪಲ ಚಪ್ಪಲ್ ತಗೋತಾನಂತ
ಏಪ್ಪ ಹಾಕೊಂಡು ಬಂದಿಲ್ಲ ಚಪ್ಪಲ.
ಹಾಕು ಮೊದಲು, ಅದಕ್ಕೆ ಚಪ್ಪಲ್ ಇಲ್ಲ, ನೀ ಏನು ಚಪ್ಪಲ್ ತಗೋತೀಯ? ಇಲ್ಲ ನೋಡ್ಲಿಲ್ಲ, ನೀ ಯಾರಿಗೆ ಹುಟ್ಟಿಯ? ಏನು ಅವಾಗ ಹುಟ್ಟಿಯೋ ಏನು ಅಪ್ಪ ಹುಟ್ಟಿಯೋ?
ಬೋಸರಿಚೆ ಕಲ್ಲು ಹೇಳ್ತೇನೆ ನೋಡ್ರನ.
ಏ ಅಪ್ಪ ಕಾಲಿ ಹೇರಂಕಿ ಆಮೇಲ ನೀ ಯಾರಿಗೆ ಹುಟ್ಟಿ ಹೇಳ, ಏನು ಅವಾಗ ಹುಟ್ಟಿ ಅಪ್ಪ ಹುಟ್ಟಿ ಹೇಳ್ಬಿಡ.
ನಿಲ್ಲ ಮಮ್ಮಿ ಕೇಳ್ಕೊಂಬರ್ತೀನಿ ನಾ ಹೋಗಿ.
ಏ ಬಾಲಿಲಿ
ಏ ಮಮ್ಮಿ ಕೇಳ್ಕೊಂಬರ್ತೀನಿ.
ಅಲ್ಲ, ಈ ಗಿಡ್ಡ ಮಗಂತಿ ಓಡುವ ಅದ ಯಾರ ಮುಂದೆ ಕೇಳ್ಕೊಲ್ಲ ನನ್ ಗೋಳ. ನಾ ಯಾರಿಗೆ ಹುಟ್ಟಿನ ಒಂದು ತಿಳಿಯವತ್ತು, ಏನು ಅವಾಗ ಹುಟ್ಟಿನ ಅಪ್ಪ ಹುಟ್ಟಿನ. ಇಲ್ಲಿ ನಮ್ಮ ದೋಸ್ತ ಅದನ್ನ ಕೇಳೇ ಬಿಡಂಗಪ್ಪ. ಅಲ್ಲಿ ದೋಸ್ತ, ನಿನ್ನೊಂದು ಕಾಡೈತೆ ನನ್ನ ಪ್ರಶ್ನೆ ಕಡ ತೊಳಮಳ.
ಹಾಂ, ಏನದು?
ನಾ ಯಾರಿಗೆ ಹುಟ್ಟಿನ ತಿಳಿದಾಗೈತೆ, ನೀ ಯಾರಿಗೆ ಹುಟ್ಟಿಲೆ? ಏ ದೋಸ್ತ, ಏ ಏ ಏ ಏ ಅದನ್ನ ಕೇಳಲ್ಲ, ನೀ ಯಾರಿಗೆ ಹುಟ್ಟಿ ಅಂತೇನು ಅವಾಗ ಹುಟ್ಟಿ ಅಪ್ಪ ಇಟ್ಟು ಕೇಳಿ ಲೇಪನ.
ಏನು ಹೇಳ್ತೀರ ಹೊಸಳು ಮಗನ, ಹಿಂಗೆ ಯಾರು ಕೇಳ್ತಾರೇನು?
ಹಂಗಲ್ಲ, ಡೌಟ್ ಕ್ಲಿಯರ್ ಆಗ್ಬೇಕು ಅಷ್ಟೇ ನಂಗೆ.
ನನಗೂ ಅದು ಡೌಟ್ ಐತಿ. ನಮ್ಮ ಹುಡುಗಿ ಕೇಳ್ತಾನಲ್ಲ ಆಮೇಲೆ ನೀನು ಕೇಳ್ಕೊ ನಿನ್ನ ಹುಡುಗಿ.
ಏ ಮಬ್ಬ, ನಿಮ್ಮ ಹುಡ್ಗಿನ್ ಕೇಳ್ತಾರೆ, ನಿಮ್ಮ ಹುಡುಗಿ ಹಾಡ್ದ ಏನಿನ್ನ ನಿಮ್ಮ ಅವ್ವ ಅಪ್ಪ ಹಾಡ್ದಾರ ಅವ್ರನ್ನ ಕೇಳ್ ಹೋಗ್ಯ
ಏ ನಿನ್ನ ಸುತ್ತ ಎಲ್ಲ ಹತ್ತನ ಹೋಗ್ತಾನ ನಂಗೆ.
ಕೇಳ್ಕೊಂಡ್ ಹೇಳ ಬಾ ನಾಳೆ ಮತ್ತ.
ಏ ಬರಂಗಿಲ್ಲ ನಾ ಈ ಕಡೆಗೆ.
ದೋಸ್ತ, ಅವ್ವ ಅಪ್ಪನ ಕೇಳ್ಬಿಟ್ಟ ಅವ್ರ ಹುಡುಗಿ ಕೇಳ್ತಾನಂತ.
ಎಲ್ಲೋ.
ಅಯ್ಯ,
ಏ ನೀ ಏನಿಲ್ಲಿ?
ನೀ ಯಾಕೆ ಬಂದಿ ಇಲ್ಲಿ?
ಏ ಇದ್ ನಮ್ಮ ಹೊಲಾರೋ, ನಮ್ಮ ಅಪ್ಪ ಬಂದನು, ಜೋರ್ಲಿ ಮಾತಾಡ್ಬೇಡ.
ಏ ನಿಮ್ಮ ಅಪ್ಪಾರ ಏನ್ ಮಾಡ್ತಾನ ಬಿಡ.
ಏ ಮಳ್ಳ, ಜೋರ್ಲಿ ಮಾತಾಡ್ಬೇಡ ಅಂತ ಹೇಳತ್ತೀನಿ, ನಮ್ಮ ಅಪ್ಪ ಎಲ್ರಿ ಕೇಳಿಸ್ಕೊಂಡ ಹನಿತಾರ ಇಬ್ರು.
ಯಪ್ಪ ಅದು ಹೋಗ್ಲಿ ಬಿಡು, ನನಗ ಡೌಟ್ ಹಿಡ್ಕೊಂಡ್ ಕೂತೈತೆ.
ಲೇ ಲೇ ಲೇ, ಹೆಂಗ್ರಿ ಇಷ್ಟಪಟ್ಟು ನೀವು ನಿನ್ನ ಬರೀ ಡೌಟ್ ಒಳಗ ಸಾಯ್ತಿಯಲ್ಲ. ಬಾ ಮುಂದ್ರೆ ಬಾರು, ಕೇಳಿಸ್ಕೊತಾನ ನಮ್ಮ ಅಪ್ಪ. ಬಾ ಬಾರು ಮುಂದ್ ಬಾರು, ಕೇಳಿಸ್ರಿ ಹೆಣ ಹಾಕ್ತಾನ ಬಾ.
ಯಪ್ಪ, ಅವ ನಿಮ್ಮ ಅಪ್ಪ ಏನ್ ಮಾಡ್ತಾನ ಬಾ,
ನಿನ್ ಜೋಡಿನ ಕೊಟ್ಟು ಮದ್ವಿ ಮಾಡ್ತಾನ ಎಲ್ರಿ ಕೇಳಿಸ್ಕೊಂಡಂದ್ರ.
ಮತ್ತ ಅದ ಪಾಡಲ್ಲ.
ಏ ಬರ ಸುಮ್ಮ, ನಿಂಗೆ ಗೊತ್ತಾಗಿಲ್ಲ ಬಾ ಅದೆಲ್ಲ.
ಏ ಹಂಗಲ್ಲ ಹೋಲ್ ಬಿಡದ.
ಹೇಳ.
ನೀ ಯಾರಿಗೆ ಹುಟ್ಟಿ?
ನೀ ಚಪ್ಪಲ್ ತೆಗ್ದಿರ ಮಗನ, ಏನ್ ಮಾತಾಡತ್ತೀನಿ?
ಹಂಗಲ್ಲ ಹೇಳೋದು ಕೇಳಿಲ್ಲ. ನೀ ಯಾರಿಗೆ ಹುಟ್ಟಿ? ಅವಾಗ ಹುಟ್ಟಿ ಅಪ್ಪ ಹುಟ್ಟಿ ಅದನ್ನ ಹೇಳ ನನಗ.
ಓ ಹಂಗೆ ಕೇಳಿದೆ ನೀ.
ಹಾಂ,
ಹೌದ್ ನೋಡ್ಲಿ, ನಾನು ಯಾರಿಗೆ ಹುಟ್ಟಿನಿ?
ನನಗೆ ಅದ ಡೌಟ್ ಐತೆ. ನಿನ್ನೆ ಬೆಳತಾನ ಅದ ಕಾಡೈತಿ ಬರೀ.
ಹಾ
ನಿದ್ದೆ ಆತ್ವಾತ. ನಮ್ಮ ಅವ್ವನ ಕೇಳಿ ನಿಮ್ಮ ಅಪ್ಪನ ಕೇಳೋಗಂತಾಳ, ಅಪ್ಪನ ಕೇಳಿ ಅವ್ವನ ಕೇಳೋಗಂತ ಏನು ಹೇಳಿನ ಅವ್ರಿಗೆ.
ಹೌದಲ್ಲಿ, ನಾ ಯಾರಿಗೆ ಹುಟ್ಟಿನಿ?
ಈಗ ಎಲ್ಲಾರು ಕೇಳಿನ. ನಮ್ಮ ದೋಸ್ತ್ ಕಾಲ್ ಹಿರಾಕ್ ಬಂದ ತಗೊಂಡ.
ಯಾರವ?
ನಮ್ಮ ದೋಸ್ತ
ಅವನು ಕರ್ಸ್ಬೇಕಿಲ್, ಮೀಟಿಂಗ್ ಮಾಡ್ತಿದ್ದು ಎಲ್ಲಾರು ಕೂಡಿ.
ಆ ಮಗ ಕಬ್ನ್ಯಾಗ ಕುಂತಾನ.
ಕಬ್ನ್ಯಾಗ?
ಹ್ಞೂ, ಕಬ್ನ್ಯಾಗ ಕೂತ್ ಜಿಗದ್ ಬಂದ ಅಮ್ಮ್ಯ ಯಾಂಬಲ.
ಕಬ್ನ್ಯಾಗ ಯಾಕೆ ಹೋಗಿದ್ದವ? ನಮ್ ಕಬ್ನ್ಯಾಗ ಎಲ್ರ ಹೋಗಿದ್ದೇನ್ ಮತ್ತ?
ಹಾಂ, ನಿಮ್ಮ ಕಬ್ನ್ಯಾಗನ.
ಮಗ ಏನೇನ್ ಹಳ್ಳ ಹಿಡ್ಸಿ ಬಂದಾನೇನೋರು. ನಮ್ಮ ಅಪ್ಪ ನೋಡಂದ್ರ ಹನಿತನ ಬಾರು, ಎದಕ್ ನಿಂತಿದಿ ಬಾ, ಅವ್ನ್ ಕೇಳ್ಸ್ಕೊಂಡ್ರ ಹನಿದ್ ಬಿಡ್ತಾನವ.
ಈಗ ನಾನು ಡೌಟ್ ಕ್ಲಿಯರ್ ಮಾಡಲ್ಲ ನೀ.
ಏ ನನಗೂ ಅದ ಡೌಟ್ ಇದ್ವು, ಈಗ ನೀ ಹೇಳ ನನಗೂ ಅದ ಹುಳ ಕೂತಿತ್ ನೋಡ್ ತಲ್ಯಾಗ. ಯಾರ ಮಕ್ಕಳು ನಾವ? ಏ ಗೊತ್ತೈತ್ಲೆ ದೋಸ್ತ್, ನಂಗೆ ಗೊತ್ತೈತೆ ಯಾರು ಯಾರು ಹುಟ್ಟಿನ ಗೊತ್ತೈತ್ ನಂಗೆ.
ಅಯ್ಯ ಯಾರು ಯಾರು?
ಹೇಳಿ, ದೇವ್ರ ಮಕ್ಕಳೇ ನಾವೆಲ್ಲ.
ಹಾಂ, ಏನು ನಾವು ದೇವ್ರ ದೇವ್ರ ಹೊಡ್ದ ನೀನ?
ಮತ್ ನಮ್ಮ ಅವ್ವ ಹೇಳ್ತಿಳಲ್ಲ ನೀವೆಲ್ಲ ದೇವ್ರ ಮಕ್ಕಳಂತ ಅಂದ.
ಏನು ದೇವ್ರ ಬಂದು ಉದುರ್ಸಿಟ್ಟ ನೋಡಿ ನಿನ್ನ.
ಅದು ಖರೆ, ದೇವ್ರ ಎಲ್ರಿ ನಮ್ಮನ್ನ ಹಡ್ದಿದಂದ್ರ ಇವ್ರ ಯಾಕೆ ಅವಪ್ಪ ಆಗ್ತೀರ ನಮ್ಗ?
ಹ್ಞೂ ಹಾಂ,
ಭಾಳ ಕನ್ಫ್ಯೂಸ್ ಐತ್ಲಿ ಜೀವನ.
ಹಂಗಲ್ಲ, ನೀ ದೇವ್ರಿಗೆ ಹುಟ್ಟಿದ್ರೆ ಇಲ್ಲಿ ಯಾಕೆ ಬರ್ತಿದ್ದಿ?
ಹಾ ಹೌದಲ್ಲೇ, ನಾನು ದೇವ್ರ ಹತ್ರಕ್ಕೆ ಇರ್ತಿದ್ನಿ, ಆಶೀರ್ವಾದ ಮಾಡ್ಕೋತ ಎಲ್ರಿಗೂ. ಎಲ್ಲ ಕನ್ಫ್ಯೂಸ್ ಐತ್ ನೋಡ್ಲಿ. ನಮ್ಮ ಮಮ್ಮಿ ನೋಡ್ರೆ ಹೇಳ್ತಾಳು ನೀ ದೇವ್ರ ಮಗಳು ದೇವ್ರ ಮಗಳತ್ತ ಅಂದ. ಮತ್ ನಾ ಇವ್ರ ಯಾಕೆ ನಂಗೆ ಅವ್ವ ಅಪ್ಪ ಆದ್ರು? ಏನು ಹುಳ ಹಾಕಿದ್ಲಿಪ್ಪ ನೀ?
ಅದ ಕನ್ಫ್ಯೂಸ್ ಆಗ ಅದನ್ನ ಇಲ್ಲಿ ಮಟಾನೋ.
ನಿಮ್ಮ ಅವ್ವ ನಿನ್ ಡೌಟ್ದಾಗ ಹುಟ್ಸಾಳೇನ? ಅಂದ್ರ ನೀ ನಿಮ್ಮ ಅವ್ವನ್ ಮಗ.
ಅಪ್ಪ ಇಲ್ಲ ಅವ ಹೆಂಗ್ ಕೊಡ್ತಾ, ಅವ ನಾ ಹೆಂಗ್ ಕೊಡ್ತೀನಿ?
ಅದ್ ನಿಮ್ಮ ಅಪ್ಪ ಹೋಗಿ ಕೇಳಪ್ಪ, ನಂಗೆ ಗೊತ್ತಿಲ್ಲ.
ಅದನ್ನ ಕೇಳಿ ನಾವು ಹೋಗ್ಯಾ ಅದ್ ನಾ ಅಪ್ಪನ ಕೇಳೋಗಂತ ಹೇಳ್ತಾ ನಿಮ್ಮ ಅವ್ವ.
ಹಾ
ಹಂಗಲ್ಲಿ ನೀ ನಿಮ್ಮ ಅಪ್ಪನ ಅವನ ಕೇಳ.
ಹಾ ಹಾ
ಮತ್ತು ನೀ ಯಾರಿಗೆ ಹುಟ್ಟಿ ನೋಡು, ಮತ್ತೆ ನಾಡ್ಸ ಎಲ್ಲ ಪ್ರಾಬ್ಲಮ್ ಆಗ್ಬಾರ್ದು. ಮತ್ತು ನಾನು ನಿನ್ನ ಲಗ್ನ ಆದ್ನ ತಿಳ್ಕೊ, ಮತ್ತು ನೀ ಯಾರಿಗೆ ಹುಟ್ಟಿ ಅನ್ನೋದು ಏನು ಗ್ಯಾರಂಟಿ?
ಹ್ಮ್ ನಿನ್ಯಾರ ಮದ್ವೆ ಆಗ್ತಾರ ಬಿಡ್ಲೆ.
ಅಯ್ಯೋ ಆಗಂಗಿಲ್ಲ ನೀ.
ಏ ಇಲ್ಲ ಇಲ್ಲ ಆಗ್ತೀನಿ ಬಾ.
ಹ್ಞೂ, ಮತ್ತು ಮತ್ತೆಲ್ಲ ನಿಮ್ಮ ಮೇಕಪ್ ಎಲ್ಲ ರೊಕ್ಕ ಬಡ್ದ.
ನೀ ಏನು ಅಷ್ಟು ಬಡ್ದಿಲ್ಲ ತಗೋ.
ಹ್ಞೂ,
ಏ ನಿನ್ ಬರ್ತಡೇಕ್ ನಾನು ಪಾರ್ಟಿ ಕೊಡ್ಸಿನಪ್ಪ, ಮತ್ತು ಅದ್ರ ರೊಕ್ಕ ಯಾವಾಗ ಕೊಡ್ತಿ ಹೇಳಿ.
ಏ ನೀ ನನ್ನ ಲವರ್ ಇದೆಯಲ್ಲ, ಹೆಂಗೆ ರೊಕ್ಕ ಇಸ್ಕೋತಿ ಮತ್ತು ನೀ?
ಅದೆಲ್ಲ ಸಂಬಂಧ ಇಲ್ಲ, ನಂಗೇನು ಗೊತ್ತಿಲ್ಲ ನೋಡ.
ಹಾಂ,
ಬೇಕು ಲೇ, ಎಷ್ಟು ಕೊಟ್ಟಿ
ಯವ್ವ ಎಷ್ಟು ಕೊಟ್ಟಿಲ್ಲ ನಿಂಗೆ ರೊಕ್ಕನ? ನೀ ಅನಕ ಐವತ್ತು ಸಾವಿರ ಬಡ್ದತೆ. ಅವಳು ದಿವ್ಸಕ್ಕೆ ಇಪ್ಪತ್ತು ಸಾವಿರ ಬೇಕು ನಿಂಗೆ ಲಿಪ್ಟಿಕ್ ಮೇಕಪ್ ಅರಿಬಿ ಅಂದ್ರೆ ಎಲ್ಲ.
ಮಗನ? ಎಲ್ಲ ನೀನ ಹಾಕತಿ ನೋಡು, ಗುದ್ನಿ ಅಂದ್ರೆ ಹೋಗ್ತಿ ನೋಡು ಮತ್ತೆ.
ಹ್ಞೂ, ನೀನು ದುಡಿಯಾಕ ಹೋಕ್ಕಿ ಎದಕ್ಕೆ ಹೋಕ್ಕಿ?
ಅದು ಹೋಗ್ಲಿ ಬಿಡು. ರಾತ್ರಿ ಅದು ಹೋಗ್ಲಿ ಬಿಡ್ಲಿಪ್ಪ.
ಹ್ಞೂ ಹೇಳ.
ರಾತ್ರಿ ಮೆಸೇಜ್ ಮಾಡಿದ್ನಲ್ಲ, ಎದಕ್ಕೆ ರಿಪ್ಲೈ ಕೊಟ್ಟಿಲ್ಲ?
ಅಲ್ಲ, ನಿನಗೆ ಗೊತ್ತೈತಿಲ್ವ ನನಗೆ ಇಂಗ್ಲೀಷ್ ಬರಂಗಿಲ್ಲ ಅಂತೇಳಿ?
ಹ್ಞೂ ಏನ ಇಂಗ್ಲೀಷ್ ಬರಂಗಿಲ್ಲ?
ಹ್ಞೂ,
ಮತ್ ನೀ ಡಿಗ್ರಿ ಮುಗಿತಂತ ಹೇಳಿದ್ದಿಲ್ಲ ನನಗ.
ಯವ್ವ, ಡಿಗ್ರಿ ಮುಗ್ದತ್ತೆ, ಆದ್ರೆ ಏನು ಮಾಡೋದ, ಡಿಗ್ರಿ ಹೆಚ್ಚೇನಿ ಎಮ್ಮಿ ದುಬ್ಬ ತೊಳ್ಯಾಕ ಹಚ್ಚಾರ ಮನ್ಯಾಗ.
ಹಾ. ಹಾ. ಇನ್ನು ನಿನಗೂ ಇನ್ನು ಮುಂದೆ ಅದ ಗತಿ ಐತಿ ಬಾ ನಿನಗ. ನಾ ನಾವು ಬೇಕು ಕೈ ಕೊಟ್ಟನಂದ್ರೆ ಎಬ್ಬಿ ಎಮ್ಮಿ ಡುಬ್ಬ ಅಂತ ತಿಳ್ಕೊತಿರ್ತಿ ಬಾ.
ನೀನು ಅದನ್ನ ಮಾಡೋದಲ್ಲ. ಓ, ಏನು ಮಾತಾಡತ್ತಿ?
ಏ ಏನಿಲ್ಲ, ಈ ಕಡೆ ಈ ಕಡೆ ಬಾ.
ಹ್ಞೂ ಮತ್ತ ಏಯ್, ನಿಮ್ಮ ಅಪ್ಪ ಅಲ್ಲೇ ಉಳ್ದ ಕಾಲ್ ಮ ಹಿರಿಯಂಗೆ ಬಡ್ದ ನಮ್ಮ ಮತ್ತೆ.
ಮಾತು. ಏ ಹೇ ಹೌದು ಹೌದಲ್ಲಿ, ನಮ್ಮ ಅಪ್ಪ ಕರಿತೇಸನ್, ಹೋಗ್ತೀನಿ ಬೈತಾನು ಬಡಿತಾನ್ಲಿ.
ಇಷ್ಟ.
ಏ ಹೋಗ್ಲೇಪ್ಪ, ಇದ್ರ ಕೂಡ ಯಾರು ಇರ್ಬೇಕಾಗ.
ಏಯ್, ಏನು ಮಾತಾಡ್ತೀನಿ?
ಏ ಹೋಗಲೇ ಹೋಗ್ಲೇ, ನಮ್ಮಪ್ಪ ಕರಿತಾನ ಹೋಗ್ಲೇಪ್ಪ, ಹೋಗ್ತೀನಿ, ಬಾಯ್ ಬಾಯ್ ಬಾಯ್.
ಅಲ್ಲ, ಅವನು ಈಕೆಂತಿ ಓಡಾಳ ಅವ್ರಪ್ಪ ಬಂದಂತೇಳಿ ಈ ಡೌಟ್ ಯಾರ ಹತ್ರ ಕ್ಲಿಯರ್ ಮಾಡ್ಕೊಲ್ಲಿ ನಾನು? ಈ ನಮ್ಮ ಟಕ್ರ ಸ್ವಾಮಿನ ಫೇಮಸ್ ಗಪ್ಪ ಇದಕ್ಕೆ. ಹಲೋ ಸ್ವಾಮೀಜಿ.
ಹಾಂ ಹೇಳಪ್ಪ ಶಿಷ್ಯ.
ಅಲ್ರಿ, ಒಂದು ಡೌಟ್ ಕಡಾತನ.
ಯಾನ?
ನಾ ಯಾರಿಗೆ ಹುಟ್ಟಿ ನನಗೆ ತಿಳುವಳಿಕೆ.
ಹಾಂ,
ನೀವು ನಿಮ್ಗೆ ಏನಾರು ಗೊತ್ತೈತೆ ನೀವು ಯಾರಿಗೆ ಹುಟ್ಟಿರ ಅನ್ನೋದು?
ನಂಗೂ ಅದರೋ ಮರನ ಡೌಟ್ ಅದ, ನಂಗೂ ಯಾರು ಹುಟ್ಟೆ ನಂಗೂ ಗೊತ್ತಿಲ್ಲ.
ಅಲ್ಲ, ಈ ಸುಮ್ಮ ಗೊತ್ತಿಲ್ಲ ಸ್ವಾಮೀಜಿ ಎಂತ ಅಂತ ಕೇಳತ್ ನಾನು.